ಹೆಬ್ಬಾಗಿಲಾದ ಸುಂದರವಾದ ಹೃದಯದ ಮೇಲೆ ವರ್ಗಾಯಿಸಿ. ಈಗ ನೀವು ನಿಮ್ಮ ಯಾವುದಾದರೊಂದು ಕೈಯನ್ನು ನಿಮ್ಮ ಎದೆಯ ಮಧ್ಯದಲ್ಲಿ ಇರಿಸಬಹುದು. ಶಾಶ್ವತ ಅರಿವು, ಆನಂದ, ಪ್ರೀತಿ ಹಾಗೂ ಪರಿಶುದ್ಧ ಜಾಗೃತಿಯನ್ನು ಹೊಂದಿರುವ ನಿಮ್ಮ ಹೃದಯದೊಡನೆ ಸಂಪರ್ಕಿಸಿಕೊಳ್ಳಿ. ಈ ದೈವತ್ವವು ನಿಮ್ಮ ಹೃದಯದ ಮಧ್ಯದಲ್ಲಿ ಒಂದು ಬಿಳಿಯ ಬೆಳಕಿನ ದೀಪ ಹೊಳೆಯುತ್ತಿರುವಂತೆ ದೃಶ್ಯೀಕರಿಸಿಕೊಳ್ಳಿ. ಅಲ್ಲಿ ನೀವು ಗಮನವಹಿಸುತ್ತಿರುವಂತೆ ಈ ಬೆಳಕು ವಿಶಾಲವಾಗಿ ವಿಸ್ತರಿಸುತ್ತಾ ದೇಹದುದ್ದಕ್ಕೂ ಹರಡುತ್ತಿದೆ. ನಿಮ್ಮ ಹೃದಯದ ಪ್ರತಿ ಬಡಿತದ ಜೊತೆಗೂ ಆವರಿಸುತ್ತಾ ಅದರಲ್ಲಿ ಸಂತೋಷ, ಶಾಂತಿ, ಸಾಮರಸ್ಯ, ಶಕ್ತಿ, ಆರೋಗ್ಯ, ಸಮೃದ್ಧಿ ಹಾಗೂ ಸಂತೃಪ್ತಿಯನ್ನು ತುಂಬುತ್ತಿದೆ.
ಮನೆಯಲ್ಲಿ ತಂದೆ ತಾಯಿಗಳು, ಪರೀಕ್ಷೆ ಹತ್ರ ಬಂದಿದೆ, ಓದ್ಕೊಳ್ಳಿ ಓದ್ಕೊಳ್ಳಿ, ಓದಿಲ್ಲ ಅಂದ್ರೆ ದಡ್ಡರಾಗ್ಬಿಡ್ತೀರ ನೀವು. ನಿಮ್ಮ ಅಕ್ಕನ್ ನೋಡು, ನಿಮ್ಮ ಅಣ್ಣನ್ ನೋಡು, ಎಷ್ಟೆಲ್ಲ ಮಾರ್ಕ್ಸ್ ತೆಗ್ದಿದ್ದಾರೆ, ನೀನೊಂದು ವೇಸ್ಟ್ ಫೆಲೋ, ನಿನಗೆ ಬುದ್ಧಿ ಇಲ್ಲ. ಹೀಗೆಲ್ಲ ಮನೆಯಲ್ಲಿ ಬೈದಿರ್ತಕ್ಕಂಥದ್ದೆಲ್ಲ ನೆನಪು ಮಾಡ್ಕೊಂತ ಹೋಗಿ. ಮನಸ್ಸು ಬಹಳ ಭಾರ ಆಗಿದೆ ಅಲ್ವಾ? ಶಾಲೆಗೆ ಬಂದ್ರೆ ನಿಮ್ಮ ಶಿಕ್ಷಕರು ಸಹ ಎಷ್ಟು ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ ನೀನು, ಓದ್ತಾ ಇಲ್ಲ, ಇನ್ನೂ ಹೆಚ್ಚು ಓದ್ಬೇಕು ಹೇಳ್ತಕ್ಕಂಥ ಮಾತು ಕೇಳಿ ಇರಿಟೇಟ್ ಆಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಮನೆಯಲ್ಲಿ ಕಂಪ್ಯಾರಿಸನ್, ಪಕ್ಕದ ಮನೆಯವ್ರು ನೋಡಿ ಕಲಿ, ಅಣ್ಣನ್ ನೋಡಿ ಕಲಿ, ಎಲ್ಲ ವ್ಯವಸ್ಥೆ ಇದೆಯಲ್ಲ, ನಿನಗೇನು ಕೊರತೆ ಇದೆ ಅಂತ ಅಂತಕ್ಕಂಥ ತಂದೆ ತಾಯಿಗಳು. ಆದ್ರೆ ಗೊತ್ತಿಲ್ಲ ತಂದೆ ತಾಯಿಗೆ ನಿಮ್ ಮನಸ್ಸಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದು. ನಿಮಗೆ ಆ ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಆ ವಿಷಯದ ಅರ್ಥ ಆಗ್ತಾ ಇಲ್ಲ ಅಂತಕ್ಕಂಥದ್ದು ತಿಳಿದಿಲ್ಲ ನಿಮ್ ತಂದೆ ತಾಯಿಗೆ.
ಮನಸ್ಸು ಬಹಳ ಭಾರ ಆಗಿದೆ ಅಲ್ವಾ? ಆ ವಿಷಯ ನಿಮಗೆ ಅರ್ಥನೇ ಆಗ್ತಾ ಇಲ್ಲ. ನಾ ಹೇಗ್ ಬರೆಯೋದು ಅಂತ ಯೋಚನೆ ಇದೆ ನಿಮ್ಗೆ. ಅದರಲ್ಲಿ ಕಂಪ್ಯಾರಿಸನ್ ಅಂತಕ್ಕಂಥದ್ದು ಒಂದು ಭೂತ ಮನೆಯಿಂದ ಹಿಡಿದು ಸ್ಕೂಲ್ವರೆಗೂ ಹಬ್ಬಿದೆ. ಅವರು ನನ್ನ ಇನ್ನೊಬ್ಬರ ಜೊತೆಗೆ ನನ್ನ ಕಂಪೇರ್ ಮಾಡ್ತಿದಾರಲ್ಲ ಅಂತಕ್ಕಂಥ ಸಿಟ್ಟು. ಆ ಸಿಟ್ಟಲ್ಲಿ ನೀವು ಏನ್ ಮಾಡ್ತಿದ್ದೀರಿ? ಓದಿದ್ದು ಸಹ ನಿಮ್ಗೆ ನೆನಪಿಲ್ಲ. ಈ ಭಾರವಾದ ಮನಸ್ಸಿನಿಂದ ನಾವೀಗ ಒಂದು ಪ್ರವಾಸಕ್ಕೆ ಹೋಗಿ ಬರೋಣ. ಆ ಪ್ರವಾಸದಲ್ಲಿ ಈ ಮನಸ್ಸನ್ನ ಹಗುರ ಮಾಡ್ಕೊಂಡು ಬರೋಣ ಅಂತ. ನೀವೊಬ್ರೇ ಇದ್ದೀರಿ ಈಗ. ನೀವೊಬ್ರೇ ಈಗ ನಮ್ಮ ಸಿಂಧೂರು ರೈಲ್ವೆ ಸ್ಟೇಷನ್ ಅಲ್ಲಿ ನಿಂತಿದ್ದೀರಾ ಅಂತ ತಿಳ್ಕೊಳ್ಳಿ. ಎಲ್ಲ ನೀವು ಅದನ್ನ ಕಲ್ಪನೆಯನ್ನ ಮಾಡ್ಕೋಬೇಕು. ಈಗ ರೈಲ್ಗೋಸ್ಕರ ಕಾಯ್ತಾ ಇದ್ದೀರಿ. ಬಹಳ ಮನಸ್ಸು ಬಹಳ ಭಾರವಾಗಿದೆ. ಒಂದು ರೈಲ್ ಬಂತು. ಹಿಂದೂ ಮುಂದೆ ನೋಡ್ತಾ ಇಲ್ಲ ನೀವು. ಮೊದಲು ನಾನು ಆ ರೈಲಲ್ಲಿ ಕೂಡ್ಬೇಕು ಅಂತ ನಿಮ್ಮ ಮನಸ್ಸು ಹಾತೊರಿತಾ ಇದೆ. ಹೋಗಿ.